Hi all, welcome to back my channel. ಊರಿಂದ ಬಂದೆ. ನಮ್ಮ ಮಮ್ಮಿ ಅಂದರೆ ದೊಡ್ಡಮ್ಮ ತಿಂಡಿಗಳ ಕೊಟ್ಟು ಕಳಿಸಿತ್ತು. ಏನೇನಿದೆ ಅಂತ ನೋಡ್ತಾ ಇದ್ದೀನಿ. ಒಂದು ದೊಡ್ಡ ಬ್ಯಾಗ್ ಆಗುವಷ್ಟೇ ತುಂಬಿ ಕೊಟ್ಟು ಕಳಿಸೈತೆ ನಮ್ಮ ಮಮ್ಮಿ. ಅಂದರೆ ನಮ್ಮಮ್ಮನ ಅಕ್ಕ ದೊಡ್ಡಮ್ಮ, ಮಮ್ಮಿ ಅಂತಲೇ ಕರೆಯೋದು ನಾವು. ಸೋನಾ ಪಾಪಡಿ ಪ್ಯಾಕೆಟು, ಅದರಲ್ಲೇನೋ ಇದೆ, ಇದರಲ್ಲೂ ಏನೇನೋ ಅವೆ. ಒಂದೊಂದಾಗಿ ತೆಗೆದು ನೋಡೋಕೆ ನೋಡ್ತೀನಿ. ಊರಿಗೆ ಹೋದರೆ ಅಂತೂ ಇಷ್ಟಿಷ್ಟು ಎತ್ಕೊಂಡು ಬರ್ತೀನಿ, ಕೊಟ್ಟು ಕಳಿಸ್ತಾರೆ. ಅವ್ರು ಬಂದರೂ ಅಷ್ಟೇ ಇಷ್ಟಿಷ್ಟೇ ಹೊತ್ಕೊಂಬರ್ತಾರೆ. ಇದು ಎಲ್ಲ ಸೇರಿ ನನಗೂ ಮತ್ತು ನನ್ನ ತಂಗಿಗೂ ಸೇರಿ ತಂದಿರೋದು. ಅವಳಿಗೊಂದು ಸ್ವಲ್ಪ ಕೊಡಬೇಕು, ನಾನೊಂದು ಸ್ವಲ್ಪ, ಅವಳಿಗೊಂದು ಸ್ವಲ್ಪ. ಏನೇನೋ ಕಳಿಸಿದ್ದಾರೆ ನೋಡಿ. ಎರಡು ಪ್ಯಾಕೆಟ್ ಮಿಕ್ಸರು, ಬಿಸ್ಕೆಟ್ಗಳ ಕೊಟ್ಟಿದ್ದರು ಪಾಪುಗೆ, ಆಲ್ರೆಡಿ ಖಾಲಿ ಮಾಡಿಬಿಟ್ಟಿದ್ದಾನೆ. ನಾಲ್ಕು ಪ್ಯಾಕೆಟ್ ಉಳಿಸಿದ್ದಾನೆ. ಇದೆಲ್ಲ ಮನೇಲಿ ಮಾಡಿರೋ ತಿಂಡಿನೇ ಇದು. ಚಕ್ಲಿ ಮಾಡಿದ್ದೆ, ಚಕ್ಲಿ ರೆಸಿಪಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಸೇವಾ ಸೇವಾ ಮಾಡಿದರು. ಹಾಗೆ ರವೆ ಉಂಡೆ, ಬೇಸನ್ ಲಾಡು, ಈ ರೆಸಿಪಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲ ಮನೇಲಿ ಮಾಡಿರೋ ತಿಂಡಿಗಳೇ. ಶಂಕರಪಾಳೆ ಕೂಡ ಕೊಟ್ಟಿದ್ದಾರೆ. ಇವಕ್ಕೆ ನಾವು ಶಂಕರಪಾಳೆ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಕರ್ಜಿಕಾಯಿ ಕೂಡ ಕೊಟ್ಟಿದ್ದಾರೆ, ಚೂಡ ಮಾಡಿಕೊಟ್ಟಿದ್ದಾರೆ. ಇದು ಲಡ್ಡು ಇತ್ತು, ದೊಡ್ಡದು ಲಡ್ಡು ಇತ್ತದು.